ನಮಸ್ಕಾರ ಮರ್ರೆ, ಹೆಂಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಒಂದು ಒಳ್ಳೆ ಜಾಗನ ತೋರಿಸೋಣ ಅಂದ್ಕೊಂಡೀನಿ. ಇದು ನಾವು ಸಾಮಾನ್ಯವಾಗಿ ಊರಿಗೆ ಹೋಗುವಾಗ ಯಾವಾಗಲೂ ನೋಡ್ಕೊಂಡು ಹೋಗ್ತೀವಿ. ಆದರೆ ಈ ಸಲ ನಿಮಗೆ ಈ ಜಾಗದ ಪರಿಚಯ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಇರೋವಂಥದ್ದು ಬೇಲೂರಿನಲ್ಲಿ. ಈ ಜಾಗ ಯಾವುದು ಅಂತ ಕೇಳ್ತಾ ಇದ್ದೀರಾ? ಅದೇ ರೀ ಯಗಚಿ ಡ್ಯಾಮ್ ಅಂತೇಳಿ. ಇದು ರೋಡ್ ಬದಿಯಲ್ಲೇ ಇದೆ ನೋಡಿ, ಹುಡುಕುವಷ್ಟು ಏನಿಲ್ಲ. ದಾರಿಲೇ ಬೋರ್ಡ್ ಕಾಣುತ್ತೆ, ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ನೋಡಿ, ನಾನೀಗ ಹೋಗ್ತಾ ಇದ್ದೀನಲ್ಲ, ಇದೇ ಮೊದಲು ಸಿಗುವಂಥ ದಾರ. ಅಲ್ಲಿ ಬೋರ್ಡಲ್ಲಿ ಕೂಡ ಬರೆದಿದ್ದಾರೆ ನೋಡಿ, ಯಗಚಿ ಅಣೆಕಟ್ಟಿನ ಮುಖ್ಯ ದ್ವಾರ ಅಂತೇಳಿ. ಈ ಮುಖ್ಯ ದ್ವಾರದಲ್ಲಿ ಒಳಗಡೆ ಹೋದರೆ ಆಯಿತು. ನಿಮಗೆ ಒಳಗಡೆ ಹೋಗ್ತಾ ಇದ್ದಂಗೆ ಒಂದು ಅದ್ಭುತ ಲೋಕ ಕಣ್ಣಿಗೆ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆಯಲ್ಲೂ ಹಚ್ಚ ಹಸಿರಿದೆ ನೋಡಿ. ಎಂಟ್ರೆನ್ಸಲ್ಲಿ ಬಲಬದಿಗೆ ಎಡಬದಿಗೆ ಎಲ್ಲ ತುಂಬ ಚೆನ್ನಾಗಿ ಗಿಡ ಎಲ್ಲ ನಟ್ಟಿದ್ದಾರೆ. ಹಾಗೆ ಈ ಎದುರುಗಡೆ ಕಾಣ್ತಾ ಇದೆಯಲ್ಲ, ಇದು ಅದಕ್ಕೆ ಸಂಬಂಧಪಟ್ಟಂಥ ಆಫೀಸು. ಹಾಗೆಯೇ ಆಫೀಸೊಳಗೆಲ್ಲ ಅಲ್ಲಿ ಮುಂದೆ ಎಲ್ಲ ಹೋಗೋಕ್ಕಿಲ್ಲ, ಇಲ್ಲಿ ಬದಿಲಿ ಒಂದು ಇಳಿದು ಹೋಗೋಕ್ಕೆ ಜಾಗ ಇದೆ. ಅದಕ್ಕಿಂತ ಮೊದಲು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿರೋಂಥ ಒಂದು ಜಾಗ ಇದೆ ಹೇಳಿ. ನಾನು ಆವಾಗ ಹೇಳ್ದೆಲ್ಲ ಇಳಿದು ಹೋಗೋಕ್ಕೆ ಜಾಗ ಇದೆ ಅಂತೇಳಿ. ಇಲ್ಲಿ ಕೆಳಗಡೆ ಮೆಟ್ಲುಗಳಿದ್ದಾವೆ, ಮೆಟ್ಲುಗಳ ಮೂಲಕ ಇಲ್ಲಿ ಕೆಳಗಡೆ ಇಳ್ಕೊಂಡು ಹೋಗ್ಬೋದು. ಭಾರಿ ದೂರ ಅಂತ ನಡೆಯೋಕ್ಕಿಲ್ಲ ಮಾರ್ರೆ, ಇಲ್ಲೇ ಸ್ವಲ್ಪ ಕೆಳಗಡೆ ಮೆಟ್ಲು ಇಳಿದು ಚೂರು ಮುಂದಕ್ಕೆ ಹೋದರೆ ಆಯಿತು. ನಾವೀಗ ಹೋಗ್ತಾ ಇದ್ದೀವಿ ನೋಡಿ, ಇದೇ ದಾರಿ. ಅದೇ ಹೋಗೋ ದಾರಿ ಸ್ವಲ್ಪ ದೂರನೇ ಆದರೂ ಇಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಕಡೆಯಲ್ಲೂ ಹಚ್ಚ ಹಸಿರಾಗಿ ತುಂಬಿದೆ. ಮತ್ತು ನೋಡಿ ಇಲ್ಲಿಂದ ನಿಂತ್ಕೊಂಡು ಕೂಡ ಈ ಡ್ಯಾಮಲ್ಲಿ ಇಳಿಯುವಂಥ ನೀರನ್ನು ನೋಡ್ಬೋದು. ಇಲ್ಲ ಅಂದರೆ ಸ್ವಲ್ಪ ಹತ್ತಿರಕ್ಕೆ ಹೋಗಿ ಕೂಡ ನೋಡ್ಬೋದು. ನೋಡಿ, ನಾನೀಗ ದೂರದಿಂದ ತೋರಿಸ್ತಾ ಇದ್ದೀನಿ, ಇನ್ನೊಂದು ಸಲ ಹತ್ತಿರ ಹೋಗಿ ಹೇಗೆ ನೀರು ಹರಿತಿದೆ ಅನ್ನೋದು ಕೂಡ ತೋರಿಸ್ತೀನಿ. ನೋಡಿ, ಇದೇ ನಾನು ಹೇಳಿದಂಥ ಯಗಚಿ ಡ್ಯಾಮು. ಆದರೆ ಸ್ವಲ್ಪ ಜಾಗ್ರತೆಯಿಂದ ಹೋಗಿ ಬರಬೇಕಷ್ಟೇ ಬಿಟ್ಟರೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ.
ಬಿಡಿ.
ಹಾಂ, ಇದು
ಸೋಪ್ ಹಾಕಿದ್ದಾರೆ, ಸೋಪ್ ಹಾಕಿದ್ದಕ್ಕೆ ಎಲ್ಲ ನೊರೆ ತೊಳ್ಕೊಂಡು ಹೋಗ್ತದೆ.
ಸೋಪ್ ಹಾಕಿದ್ದಾರಂತ ತೊಳ್ಕೊಂಡು ಹೋಗ್ತದ್ಯಾ? ನೋಡಿದ್ರಲ್ವ, ಹತ್ತಿರದಿಂದನೂ ಈ ಡ್ಯಾಮಲ್ಲಿ ನೀರು ಇಳಿಯೋದು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂಥೇಳಿ.
ಅಣೆಕಟ್ಟನ್ನು ನೋಡುವಾಗ ಸ್ವಲ್ಪ ದೂರದಿಂದನೇ ನೋಡಿ. ಅಲ್ಲೇನೋ ಬೇಲಿ ಹಾಕಿದ್ದಾರೆ ಉದ್ದಕ್ಕೂ ಕಬ್ಬಿಣದ ಬೇಲಿ. ಆ ಬೇಲಿ ಒಳಗಡೆನೆ ನಿಂತ್ಕೊಂಡು ನೋಡಿ. ಮತ್ತು ಇದು ತುಂಬ ಆಳ ಇರೋದ್ರಿಂದ ತಮಾಷೆ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನೀರು, ಬೆಂಕಿ, ಗಾಳಿ ಜೊತೆ ಎಲ್ಲ ತಮಾಷೆ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಜಾಗ್ರತೆಯಿಂದ ಹೀಗೆ ದೂರ ನಿಂತು ನೋಡ್ಕೊಂಬರ್ಬೋದು.
ಓಡ್ಬೋ ಓಡ್ಬೋ ಓಡ್ಬೋ, ಹಾಂ, ಓಡ್ಬೋ ಓಡ್ಬೋ ಓಡ್ಬೋ, ಮಳೆ ಬರ್ತಾ ಇದೆ.
ಇಡೀ ಮುಟ್ಟ ಬರ್ತೀನಿ ಅಕ್ಕ.
ಹಾಂ.
ಬನ್ರಿ, ಮಳೆ ಬಂತ.
ಸಂಧ್ಯಾ, ಬಾರೆ ಬೇಗ, ಮಳೆ ಬರ್ತಾ ಇದೆ. ಹಾ, ಛತ್ರಿ ತಂದಿದ್ರೆ ಆಗಿರೋದು, ಪರವಾಗಿಲ್ಲ ಬಾ.
ನಾವು ಡ್ಯಾಮೆಲ್ಲ ನೋಡಿ ಬರೋಷ್ಟರಲ್ಲಿ ಪಿರಿ ಪಿರಿ ಮಳೆ ಶುರು ಆಯಿತು. ಹಾಗೆ ಓಡಿ ಬರ್ತಾ ಇದ್ವಾ. ಅಷ್ಟರಲ್ಲಿ ಇಲ್ಲೊಂದು ಹಲಸಿನ ಮರ ಕಾಣ್ತು ಮಾರ್ರೆ. ಯಾರಾದರೂ ಈ ಹಲಸಿನಕಾಯಿ ಕುಯ್ದು ಕೊಟ್ಟಿದ್ರೆ ಒಳ್ಳೇದಿತ್ತು ನಮಗೆ ಅಂದ್ಕೊಂಡು, ಅವ್ರು ನಮಗೆ ಕೊಡ್ತಾರಾ, ಆಗಲಿ ಬಿಡಿ ಅಂತ ನಾವು ವಾಪಸ್ ಹಾಗೆ ಬಂದು ಬರೋಷ್ಟೊತ್ತಿಗೆ ಮೇಲ್ಗಡೆ ನಿಂತ್ಕೊಂಡು ಇನ್ನೊಂದು ಸಲ ಡ್ಯಾಮನ್ನು ಈ ಬದಿಯಿಂದ ನೋಡೋಣ ಅಂತ ನೋಡ್ತಾಯಿದ್ವು. ನೋಡಿದ್ರಲ್ಲ ಎಷ್ಟೊಂದು ಚೆನ್ನಾಗಿದೆ ಅಂತೇಳಿ. ಡ್ಯಾಮನ್ನು ದೂರದಿಂದ ನೋಡೋಕ್ಕೂ ತುಂಬ ಚೆನ್ನಾಗಿದೆ, ಹತ್ತಿರದಿಂದ ನೋಡೋಕ್ಕೂ ಭಾರಿ ಚೆಂದ ಇದೆ. ನೀವೇನಾದರೂ ಚಿಕ್ಕಮಗಳೂರು ಮತ್ತು ಬೇಲೂರು ಕಡೆ ಎಲ್ಲಾದರೂ ಬಂದಿದ್ದರೆ ಖಂಡಿತ ಒಂದು ಸಲ ಈ ಯಗಚಿ ಡ್ಯಾಮನ್ನು ನೋಡೋದಕ್ಕೆ ಮರಿಬೇಡಿ ಮಾರ್ರೆ. ಭಾರಿ ಚೆಂದ ಇದೆ ನೋಡೋದಕ್ಕೆ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಲ್ಲ? ನಿಮಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಆಯಿತಾ. ಹಾಗೆ ಮಳೆ ಬರ್ತಾಯಿತ್ತಾ, ಇನ್ನು ಮನೆ ಕಡೆ ಹೋಗೋಣ ಅಂತ ಸೀದಾ ಬಂದ್ವಿ. ಆದರೆ ಇಂಥ ಜಾಗಗಳನ್ನೆಲ್ಲ ನೋಡುವಾಗ ಈ ಮಳೆಗಾಲದಲ್ಲಿ ನೋಡೋಕ್ಕೆ ಚೆನ್ನಾಗಿರುತ್ತೆ. ಪುರ್ಸೊತ್ತಾದರೆ ಒಂದು ಗಳಿಗೆ ಆ ಕಡೆ ಹೋದಾಗ ನೋಡ್ಕೊಂಬನ್ನಿ ಆಯಿತಾ. ಅಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಮತ್ತು ನಾವು ಹೊರಗಡೆ ಬರೋಷ್ಟರಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಮಳೆ ಶುರುವಾಯಿತು. ಇನ್ನು ಬೇಗ ಮನೆ ಕಡೆ ಹೋಗೋಣ ಅಂತ ಹೊರಟ್ವಿ. ನೋಡಿ, ಮತ್ತೊಂದು ವಿಷಯ ತಿಳ್ಸೋಕೆ ಮರ್ತಿದ್ದೆ ನೋಡಿ. ನೀವು ಡ್ಯಾಮ್ ನೋಡೋಕೆ ಬರಬೇಕಂದ್ರೆ ಸ್ವಂತ ಗಾಡೀಲೇ ಬರಬೇಕು ಅಂತೇನಿಲ್ಲ. ಇಲ್ಲಿ ಬಸ್ಸಲ್ಲಿ ಕೂಡ ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಹಾಗಾದರೆ ನಾನು ಕೊಟ್ಟಂಥ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹಾಗಾದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲೇನ್ರಿ. ನಮಸ್ಕಾರ. ಎಲ್ರಿಗೂ ಒಳ್ಳೆಯದಾಗಲಿ.